ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚಕ್ಕೋಲಿಯನ್ನು ಹೇಗೆ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಇಲ್ಲಿ ಬೇಳೆ ಸಾರನ್ನು ಹೇಗೆ ಮಾಡ್ತಿರಲ್ಲ ಹಾಗೇ ಸೇಮ್ ಮಾಡ್ಕೋಬೇಕು. ನಾನು ಇಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆನ ಕುಕ್ಕರ್ನಲ್ಲಿ ಕುದಿಸ್ಬಿಟ್ಟು ಬೇಳೆ ಸಾರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಸೇಮ್ ಟು ಸೇಮ್ ನೀವು ಬೇಳೆ ಸಾರು ಹೇಗೆ ಮಾಡ್ತಿರಲ್ಲ ಮನೇಲಿ ಹಾಗೆ ಮಾಡ್ಕೊಳ್ಳಿ. ನಾನು ಇಲ್ಲಿ ಫಸ್ಟಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ನಾದಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗೇ ನಾದಿ ಇಟ್ಕೊಳ್ಳಿ. ನಾದಿದ ಮೇಲೆ 15 ನಿಮಿಷ ಬಿಟ್ಟು ಚಪಾತಿನ ಲಟ್ಸ್ಕೋಬೇಕಾಗುತ್ತೆ. ನೋಡಿ, ಸೇಮ್ ಚಪಾತಿ ಹೇಗೆ ಮಾಡ್ತೀರಲ್ಲ ಹಾಗೆ ಮಾಡಬೇಕು. ನೋಡಿ, ಈ ರೀತಿ ಹಿಟ್ಟನ್ನು ಹಚ್ಕೊಳ್ಳಿ. ಆಮೇಲೆ ಇದನ್ನು ಲಟ್ಸ್ಕೊಳ್ಳಿ. ಗುಂಡಕ್ಕೆ ಲಟ್ಸ್ಕೋಬೇಕಾಗುತ್ತೆ. ಲಟ್ಸಿ ಆದಮೇಲೆ ನೀವು ಒಂದು ಚಾಕುವಿನ ಸಹಾಯದಿಂದ ಈ ರೀತಿ ಕಟ್ ಮಾಡಬೇಕಾಗುತ್ತೆ. ಒಂದು ಚೆನ್ನಾಗಿ ಶೇಪನ್ನು ಮಾಡ್ಕೋಬೇಕು. ನೋಡಿ, ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಲಟ್ಸಿ ಆದಮೇಲೆ ನೀವು ಒಂದೊಂದೇ ಪೀಸನ್ನು ಇದರಲ್ಲಿ ಅಂದರೆ ಸಾರಲ್ಲಿ ಬಿಡ್ತಾ ಹೋಗಿ. ಈ ಥರ ಒಂದೊಂದೇ ಬಿಡೋದ್ರಿಂದ ಗಂಟಾಗಲ್ಲ. ಪೂರ್ತಿ ಎಲ್ಲ ಒಮ್ಮಿಗ್ಲೇ ಹಾಕಿಬಿಟ್ರೆ ಗಂಟಾಗಿಬಿಡುತ್ತೆ ಇದು. ಇವೆಲ್ಲ ಈ ಥರ ಹಾಕಿದ ಮೇಲೆ ಸಾರನ್ನು ಒಂದು 5 ನಿಮಿಷ ಕುದಿಸ್ಬೇಕು. ಈ ಥರ ರೊಟೇಟ್ ಮಾಡ್ಕೋತಾ ಇರಬೇಕು, ಅಂದರೆ ತಳ ಹತ್ತಿಬಿಡುತ್ತೆ ಅದಕ್ಕೆ. ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಕುದ್ಮೇಲೆ ಸ್ವಲ್ಪ ಗಟ್ಟಿಯಾಗಿ ಕಾಣುತ್ತೆ. ನೋಡಿ, ಇದು ಈಗ ಪೂರ್ತಿ ಕುದ್ದಿದೆ. ನೋಡ್ಬೋದು ನೀವು ಯಾವ ಥರ ಇದು ಗಟ್ಟಿಯಾಗಿ ಕಾಣ್ತಾ ಇದೆ ಅಂತ. ಇದನ್ನು ನೀವು ಬಿಸಿ ಇದ್ದಾಗಲೇ ತಿನ್ನಬೇಕು. ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದರ ಮಜಾನೇ ಬೇರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching friends.